ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿನ ಮಾತಾಡಕ್ಕೆ ಬಂದಿರತಕ್ಕಂಥ ವಿಷಯ ಏನಪ್ಪ ಅಂತಂದರೆ ಕಮಲ್ ಹಾಸನ್ ಅವರ ಇನ್ಸಿಡೆಂಟ್ ಬಗ್ಗೆ. ಕಮಲ್ ಹಾಸನ್ ಅವರ ಅಂತ ಹೇಳೋದು ಅವಶ್ಯಕತೆ ಇಲ್ಲ ಅಂತ ನನಗನ್ಸುತ್ತೆ. Because ನಮ್ಮ ಕನ್ನಡಕ್ಕೆ ರೆಸ್ಪೆಕ್ಟ್ ಕೊಡೋದಿರೋ ವ್ಯಕ್ತಿಗೆ ನಾವು ರೆಸ್ಪೆಕ್ಟ್ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನ್ನ ಒಂದು ಅನಿಸಿಕೆ. ಈಗ ಈ ವಿಚಾರದ ಬಗ್ಗೆ ತುಂಬ ಜನ ಕೇಳಿರೋದೇನಂತಂದ್ರೆ, ಶಿವಣ್ಣ ಅವರು ಇದ್ರ ಬಗ್ಗೆ ಮಾತಾಡಿಲ್ಲ, ಮಾತಾಡಿದ್ರು ಸ್ಯಾಟಿಸ್ಫೈಡ್ ಆಗಿ ಮಾತಾಡಿಲ್ಲ, ಒಬ್ಬ ಕನ್ನಡಿಗನಾಗಿ ಮಾತಾಡಿಲ್ಲ. ಈ ವಿಚಾರದ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನೀವ್ ಯಾಕೆ ಮಾತಾಡ್ತಾ ಇಲ್ಲ? ಹೌದು, ಈ ವಿಚಾರದ ಬಗ್ಗೆ ನಾನು ಸ್ವಲ್ಪ ಅನಲೈಸ್ ಮಾಡ್ತಾ ಇದ್ದೆ, ಮಾತಾಡ್ಬೇಕಾ ಬೇಡವಾ ಅಂತ. Because ನಾವು ನಮ್ಮ ಇಂಡಸ್ಟ್ರಿಲಿ ತುಂಬಾ ವರ್ಷಗಳಿಂದ ಸದ್ಯದ ಮಟ್ಟಿಗೆ ಅಂಬರೀಷ್ ಅಣ್ಣ ಅವರ ನಂತರ ಹಿರಿಯ ವ್ಯಕ್ತಿ ಅಂತ ಗೌರವಿಸ್ತಾ ಇರೋದು ಶಿವರಾಜ್ ಕುಮಾರ್ ಅವ್ರನ್ನ, ಹ್ಯಾಟ್ರಿಕ್ ಇರೋ ಶಿವಣ್ಣನವ್ರನ್ನ. ಆ ಒಂದು ವಿಚಾರದಲ್ಲಿ ಜಸ್ಟ್ ಒಂದು ಸೀನಿಂದ, ಜೈಲರ್ ಅನ್ನೋ ಒಂದು ಸಿನಿಮಾದಲ್ಲಿ ಒಂದು ಸೀನಿಂದ ಇಡೀ ತಮಿಳ್ನಾಡನ್ನೇ ಕೊಂಡ್ಕೊಂಬಂದಂತ ಗೆದ್ಕೊಂಬಂದಂತ ವ್ಯಕ್ತಿ ಶಿವಣ್ಣ. ಸೊ ಆ ವಿಚಾರಕ್ಕೆ ಏನಾದ್ರು ಅವರು ಅದನ್ನ ಮನ್ಸಲ್ಲಿ ಇಟ್ಕೊಂಡೇನಾದ್ರು ಆ ತಮಿಳ್ನಾಡಲ್ಲಿ ನನ್ನನ್ನು ಪ್ರೀತಿಸುವಂತ ಒಂದು ಬಳಗ ಈಗಷ್ಟೇ ಉಟ್ಕೊಂಡಿದ್ದಾರೆ, ನಾನು ಈಗ ಕಮಲ್ ಹಾಸನ್ ಅವ್ರಿಗೆ ಬೈಯೋದ್ರ ಮೂಲಕ ಎಲ್ಲಿ ಆ ಒಂದು ಪ್ರೀತಿನ ಕಳ್ಕೊತೀನ ಅನ್ನೋ ಒಂದು ಭಯ ಏನಾದ್ರು ಹುಟ್ಟಿದಾನ ಅವರಿಗೆ ಅಂತ ಒಂದು, ಇದು ಒಂದು ಭಾಗದಲ್ಲಿ. ಆದ್ರೆ ಇನ್ನೊಂದು ಕಡೆ ಏನಂತಂದ್ರೆ ಆ ಶಿವಣ್ಣವರಲ್ಲಿ ಇದ್ದೂ ಕೂಡ ಏನೂ ಮಾತಾಡಿಲ್ಲ. ಯಾಕೆ? ಅವ್ರೇನಾದ್ರು ತಮಿಳ್ನಾಡಿಗೆ ಸೇರಿದವರ? ಅವ್ರು ಹುಟ್ಟಿದ್ದು ಅಲ್ಲೇ, ಬೆಳೆದಿದ್ದು ಅಲ್ಲೇ, ಅವರು ಹುಟ್ಟಿದಂಥ ಸಮಯದಲ್ಲಿ ಇದ್ದಿದ್ದು ಚೆನ್ನೈಯಲ್ಲೇ. ಸೊ ಆ ಒಂದು ವಿಚಾರಕ್ಕೆ ಏನಾದರೂ ಅವರು ಚೆನ್ನೈಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ? ಅವರ ಮನಸ್ಸಲ್ಲಿ ಚೆನ್ನೈ ಮೇಲೆ ಅಷ್ಟೊಂದು ಲವ್ ಇದೆನಾ? ಈ ಒಂದಷ್ಟು ಗೊಂದಲಗಳಿಗೆ ಈ ಒಂದು ಚರ್ಚೆ ಮಾಡೋದಕ್ಕೆ ಈ ಒಂದು ವಿಡಿಯೋ ಡೆಫಿನೆಟ್ಲಿ, ಈ ಒಂದು ವಿಡಿಯೋ ಎಂಡಿಂಗಲ್ಲಿ ನಿಮಗೆ ಕ್ಲಾರಿಟಿ ಅಂತೂ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಅದು ಒಂದು ಸಣ್ಣ ವಿಡಿಯೋ ಬೈಟ್ಸ್ಗಳ ಮೂಲಕ ಆಗಿರ್ಬೋದು, ನನ್ನ ಮಾತುಗಳ ಮೂಲಕ ಆಗಿರ್ಬೋದು. ಅದಕ್ಕೋಸ್ಕರ ಅಂತ ನೀವು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಆರ್ ವಿ ಕೆ ಸ್ಟುಡಿಯೋಸ್ ನನ್ನ ಚಾನಲ್ಗೆ ಎಂಟ್ರಿ ಕೊಟ್ಟಿದ್ರೆ, ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನನ್ನ ವಿಡಿಯೋಗಳು ಯಾವುದೇ ಹೊಸ ಹೊಸ ವಿಡಿಯೋಗಳಿದ್ರು ಕೂಡ, ಹೊಸ ಹೊಸ ವಿಚಾರಗಳ ಬಗ್ಗೆ ನಾನು ಮಾತಾಡಿ ವಿಡಿಯೋಗಳು ಮಾಡಿದ್ರು ಕೂಡ ಆ ಎಲ್ಲ ವಿಡಿಯೋಗಳನ್ನ ನೀವು ಹುಡ್ಕೋ ಅವಶ್ಯಕತೆ ಇರಲ್ಲ. ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಂಡಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಇಮಿಡಿಯೇಟ್ಲಿ ನೀವೇನೇ ಕೆಲಸ ಮಾಡ್ತಾ ಇದ್ರು ಟಣ್ ಅಂತ ಒಂದು ಸೌಂಡ್ ಮೂಲಕ ನಿಮ್ಮ ಗಮನಕ್ಕೆ ಬಂದು ತಲುಪುತ್ತೆ. ಅದಕ್ಕೋಸ್ಕರ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಈಗ ವಿಚಾರನ ಶುರು ಮಾಡೋಣ. ಈಗ ಲಾಸ್ಟ್ ಈ ವೀಕಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ ಒಂದು ದಂಗೆ ಅಂತಲೇ ಹೇಳ್ಬೋದು. ಕರ್ನಾಟಕದಲ್ಲಿ ಎಲ್ಲ ಕನ್ನಡ ಪರ ಸಂಘ ಸಂಘಟನೆಗಳು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ವಾಟಾಳ್ ನಾಗರಾಜ್ ಅವರು ಅವರು ಮಾತುಕತೆ ಶುರು ಮಾಡಿದ್ರು ಅಂದ್ರೆ ಮುಗೀತು, ಕನ್ನಡದಲ್ಲಿ ಒಂದು ಹೊಸ ಅಲೆ ಎದ್ದೇಳ್ತಾ ಇದೆ ಅಂತ ಅರ್ಥ. ಸೊ ಅವರು ಕೂಡ ಈ ವಿಚಾರದ ಬಗ್ಗೆ ಮಾತಾಡಿದ್ದಾರೆ. ಕಮಲ್ ಹಾಸನ್ ಅವರು ಕೊಂಗ ಅನ್ನೋ ಥರ ಎಲ್ಲ ಮಾತಾಡಿದ್ದಾರೆ. It's okay. ನನಗೆ ಅವರು ಬೈದ ಬೈದಿರೋ ವಿಚಾರಕ್ಕೆ ನಾನು ನಿಜವಾಗ್ಲೂ ನನಗೆ ಒಂದು ವಿಚಾರದಲ್ಲೂ ಕೋಪ ಇಲ್ಲ, ಸಿಟ್ಟಿಲ್ಲ. ಯಾಕೆಂದ್ರೆ ವ್ಯಕ್ತಿ ಯಾವ ರೀತಿ ಇರ್ತಾರೆ, ಯಾವ ರೀತಿ ಇರ್ತಾರೆ, ಅದಕ್ಕೆ ಸರಿಯಾಗಿ ಅವ್ರಿಗೆ ಸಿಗೋ ರೆಸ್ಪೆಕ್ಟ್ ಇರುತ್ತೆ. ಅವ್ರು ಯಾವ ರೀತಿ ನಡ್ಕೋತಾರೆ ಅದಕ್ಕೆ ಸರಿಯಾಗಿ ಅವ್ರಿಗೆ ರೆಸ್ಪೆಕ್ಟ್ ಸಿಗುತ್ತೆ.
ಯಾರು ಎಷ್ಟೇ ದೊಡ್ಡವರಾಗಿರಲಿ, ಮಾತು ತುಂಬ ಮುಖ್ಯ. ಎಷ್ಟು ಚೆನ್ನಾಗಿ ಮಾತಾಡ್ತೀವಿ ಅಷ್ಟು ಚೆನ್ನಾಗಿ ನಾವು ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿಗಳ ಮನಸ್ಸನ್ನ ಗೆಲ್ತೀವಿ. ಇದು ಇತ್ತೀಚೆಗೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಮಕ್ಳಿಗೂ ಅರ್ಥ ಆಗ ಅರ್ಥ ಆಗಿರ್ತಕ್ಕಂಥ ವಿಚಾರ. ಆದರೆ ಆಲ್ಮೋಸ್ಟ್ ಸಿಕ್ಸ್ಟಿ ಪ್ಲಸ್ ಏಜ್ ಆಗಿರ್ತಕ್ಕಂಥ, ನಿಯರ್ಲಿ ಸೆವೆಂಟಿ ಏಜಲ್ಲಿ ಇರ್ತಕ್ಕಂಥ ವ್ಯಕ್ತಿ, ಆಲ್ಮೋಸ್ಟ್ ಸೆವೆಂಟಿ ಆಗಿರ್ಬೋದೇನೋ ಗೊತ್ತಿಲ್ಲ, ಅಂಥ ವ್ಯಕ್ತಿ ಈ ಥರ ಮಾತಾಡಿದ್ದು ತಪ್ಪಾಗುತ್ತೆ. ಅಷ್ಟರ ಮಟ್ಟಿಗೆ ಸರಿ ಆಯಿತು, ಈ ರೀತಿ ಮಾತಾಡಿದ್ದು ತಪ್ಪಾಯ್ತಲ್ವಾ ನೀವು, ದಯವಿಟ್ಟು ಅದಕ್ಕೆ ಕ್ಷಮೆ ಕೇಳಿ ಕನ್ನಡಿಗರಿಗೆ ಅಂತ ಮಾಧ್ಯಮದವ್ರು ಕೇಳಿದ್ರೆ ಅಲ್ಲಿ ತುಂಬ ದರ್ಪದಲ್ಲೂ ಅಲ್ಲ, ಆರಾಮ್ಸೆ ಒಂದು ಕಾನ್ಫಿಡೆಂಟಲ್ಲಿ ಹೇಳ್ತಾ ಇದ್ದಾರೆ ಕಮಲ್ ಹಾಸನ್ ಅವರು, ನಾನು ಸಾರಿ ಕೇಳಲ್ಲ, because ನಾನು ತಪ್ಪು ಮಾಡಿಲ್ಲ, ನನಗೆ ಎಲ್ಲ ಹಿಸ್ಟ್ರಿ ಗೊತ್ತಿರ್ತಕ್ಕಂಥ, ತುಂಬ ಹಿಸ್ಟಾರಿಕಲ್ ವಿಚಾರಗಳನ್ನ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿಂದಾನೇ ನನಗೆ ಮಾಹಿತಿ ಬಂದಿದೆ. ನಾನು ಆ ಒಂದು ಉದ್ದೇಶದಿಂದ ನಾನು ಅಷ್ಟು ನೀಟಾಗಿ ಗೊತ್ತಿದ್ರಿಂದ ನಾನು ಡೆಫಿನೆಟ್ಲಿ ನಾನು ಹೇಳ್ದಂಥ ಮಾತು ತಪ್ಪಿಲ್ಲ ಅಂತ ಹೇಳಿದರು. ಸೊ ಈ ವಿಚಾರದ ಬಗ್ಗೆನೂ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೆ. ಈಗ ಮಾತಾಡೋ ವಿಚಾರ ಏನಪ್ಪಾ ಅಂತಂದ್ರೆ, ಶಿವಣ್ಣ ಶಿವಣ್ಣನ ಬಗ್ಗೆ ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ, ಎಷ್ಟು ಮಟ್ಟಿಗೆ ತಪ್ಪು. ಶಿವಣ್ಣ ಮಾತಾಡಿದ್ ನಿಜವಾಗ್ಲೂ ತಪ್ಪಾ? ಅಲ್ಲಿ ಮಾತನ್ನ ಕೇಳಿಸ್ಕೊಂಡು ಸೈಲೆಂಟ್ ಆಗಿ ಬಂದಿದ್ದು ತಪ್ಪಾ ಸರಿನಾ? ಈ ವಿಚಾರದ ಬಗ್ಗೆ ನಾನು ಒಂದು ಇನ್ಸಿಡೆಂಟ್ಗಳನ್ನ ಹೇಳ್ತಾ ಹೋಗ್ತೀನಿ. ಯಾವ್ದಾದ್ರು ನಾವು ಇವೆಂಟ್ಗಳಿಗೆ ಹೋಗಿರ್ತೀವಿ, ಯಾವ್ದಾರ ಒಂದು ಫಂಕ್ಷನ್, ಆಡಿಯೋ ರಿಲೀಸ್ ಫಂಕ್ಷನ್ ಹೋಗಿರ್ತೀವಿ. ಫಾರ್ ಎಕ್ಸಾಂಪಲ್, ನಾನೇ ಒಂದೆರಡು ಫಂಕ್ಷನ್ಗಳಿಗೆ ಹೋಗಿದ್ದೆ. ಪೊಗರು, ಹೆಬ್ಬುಲಿ, ರೀಸೆ ಯಾವುದು ಪೈಲ್ವಾನ್, ಈ ಫಂಕ್ಷನ್ಗಳೆಲ್ಲ ಹೋಗಿದ್ದೆ. ನೀವು ನಂಬ್ತೀರೋ ನಂಬಲ್ವೋ ಗೊತ್ತಿಲ್ಲ, ನಿಜವಾಗ್ಲೂ ಕ್ರೌಡಲ್ಲಿ ಅಲ್ಲಿ ಏನೂ ಕೇಳಿಸಲ್ಲ. ಸ್ಟೇಜ್ ಮೇಲೆ ಮಾತಾಡ್ತಕ್ಕಂಥ ಮಾತುಗಳು ಎಲ್ಲೋ ಒಂದಷ್ಟು ಕೇಳಿಸ್ತವೆ, ಇನ್ನೊಂದಷ್ಟು ಕೇಳಿಸಲ್ಲ. ಯಾಕೆ ಅಂತಂದ್ರೆ ಅಲ್ಲಿ ಆಗ್ತಕ್ಕಂಥ ಸೌಂಡ್ ಡಿಸ್ಟರ್ಬೆನ್ಸ್ ಮತ್ತೆ ಮೈಕ್ ಎಕೋ ಹೊಡಿತಾ ಇರುತ್ತೆ. ಅಲ್ಲಿ ಡೆಫಿನೆಟ್ ಆಗಿ ಎಲ್ಲ ಮಾತುಗಳು ಕ್ಲಿಯರ್ ಕ್ಲಿಯರ್ ಆಗಿ ಕೇಳಿಸ್ತು ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಮಾತುಗಳು ಕೇಳಿಸುತ್ತೆ, ಕೆಲವೊಂದು ಮಾತುಗಳು ಕೇಳಿಸಲ್ಲ. ಸೊ ಆ ವಿಚಾರವಾಗಿ ಶಿವಣ್ಣ ಅವರು ಕೂಡ ಒಂದು ವಿಡಿಯೋ ಬೈಟ್ನ ಬಿಟ್ಟರು ಈಗ ರೀಸೆಂಟ್ ಆಗಿ. ಆ ಒಂದು ವಿಡಿಯೋ ಬೈಟ್ನ ನಾನು ನಿಮಗೆ ತೋರಿಸ್ತೀನಿ. ಆ ವಿಡಿಯೋ ಬೈಟಲ್ಲಿ ಶಿವಣ್ಣ ಏನು ಹೇಳಿದ್ದಾರೆ ಅಂತಂದ್ರೆ, ಇದೇ ಮಾತನ್ನು ಹೇಳಿದ್ದಾರೆ. ಸ್ಟೇಜ್ ಅಂತ ಬಂದಾಗ ಅಲ್ಲಿ ಒಂದಷ್ಟು ಮಾತುಗಳು ಕೇಳಿಸಲ್ಲ. ಸೊ ನನಗೂ ಅಲ್ಲೇನು ಕೇಳಿಸಿಲ್ಲ ಎಲ್ಲ ವಿಚಾರ. ಇವಾಗ ನಾನು ಹೇಳಿದ್ನಲ್ಲ, ಅದು ಅದು ಸತ್ಯ. ಆ್ಯಕ್ಚುಲಿ ಸ್ಟೇಜ್ ಮೇಲೆ ಮಾತಾಡೋ ವಿಚಾರಗಳು ಕೆಳಗಡೆ ಕೂತವ್ರಿಗೆ ಎಲ್ಲ ವಿಚಾರಗಳು ಕೇಳಿಸಲ್ಲ. ನಾವು ಅನ್ಕೊಂತೀವಿ ಮೈಕ್ ಇದೆ, ಅಷ್ಟು ಮೈಕಲ್ಲಿ ಹೇಳಿದಾರೆ ಅದು ಹೆಂಗೆ ಕೇಳಿಸಿಲ್ಲ ಅಂತ. ನೀವು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ, ಕ್ಲಿಯರಾಗಿ ಎಲ್ಲ ಮಾತುಗಳು ಕೇಳಿಸಲ್ಲ, ಎಲ್ಲೋ ಒಂದಷ್ಟು ಮಾತುಗಳು ಕೇಳಿಸ್ತವೆ. ಅದು ಆಡಿಯನ್ಸ್ ಸೈಲೆಂಟ್ ಆಗಿದ್ದಾಗ ಮಾತ್ರ. ಆಡಿಯನ್ಸ್ ಡಿಸ್ಟರ್ಬೆನ್ಸ್ ಇತ್ತು, ನಮ್ಮ ಅಕ್ಕಪಕ್ಕದಲ್ಲಿ ಡಿಸ್ಟರ್ಬೆನ್ಸ್ ಇತ್ತು ಅಂತಂದ್ರೆ ಡೆಫಿನೆಟ್ಲಿ ಕೇಳಿಸಲ್ಲ. ಇದಂತೂ ಸತ್ಯ. ಈ ವಿಚಾರ ನಾನು ಒಪ್ಕೋತೀನಿ. ಸೊ ಆ ವಿಚಾರನೇ ಶಿವಣ್ಣ ಅವರು ಕೂಡ ಹೇಳಿದ್ದಾರೆ. ಆ ಒಂದು ಕಾರಣಕ್ಕೆ ನನಗೆ ಅಲ್ಲಿ ಕೇಳಿಸಿಲ್ಲ, ನಾನು ಅದನ್ನ ತಲೆ ಆಡಿಸ್ಕೊಂಡು ಬರೋವಂಥದ್ದಾಯ್ತು, ಸರಿ ಆಯಿತು. ಅದಾದ ನಂತರ ನಿಮ್ಮ ಗಮನಕ್ಕೆ ಬಂದಿತ್ತಲ್ವಾ, ಮಾಧ್ಯಮದವ್ರ ಗಮನಕ್ಕೆ, ನೀವು ನೆಕ್ಸ್ಟ್ ಡೇ ಕಮಲ್ ಹಾಸನ್ ಅವ್ರು ಸಿಕ್ಕಿದ್ರಲ್ಲ, ನೀವು ಅವಾಗಲೇ ಕೇಳ್ಬೋದಿತ್ತು ಅಂತ ಹೇಳಿದ್ದಾರೆ. ಹೌದು, ಆ ವಿಚಾರದಲ್ಲಿ ನನಗೂ ಅದು ಸರಿ ಅಂತ ಅನ್ನಿಸ್ತು. ಈಗ ಶಿವಣ್ಣ ಅವ್ರ ತಪ್ಪಿದೇನಾ ಇಲ್ವಾ ಅಂತ ಒಂದಷ್ಟು ಕೆಟಗರಿಲಿ ಒಂದಷ್ಟು ಕೆಟಗರಿ ಶಿವಣ್ಣ ಅವ್ರ ತಪ್ಪುಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನೊಂದಷ್ಟು ಕೆಟಗರಿ ಶಿವಣ್ಣ ಅವ್ರ ತಪ್ಪೇ ಇಲ್ಲ, ಅವ್ರು ಮಾಡಿದ್ ಸರಿ ಅನ್ನೋ ಥರ ಹೇಳ್ತಾ ಇದ್ದಾರೆ. ನಾನು ಮಾಡಿದ್ ಸರಿ ಅಂತ ಹೇಳ್ತಾ ಇಲ್ಲ, ನಾನು ಮಾಡಿದ್ ಸರಿ ಅಂತ ನಾನು ಹೇಳೋದಿಲ್ಲ. ಯಾಕೆ ಅಂತಂದ್ರೆ ಆ ಒಂದು ಘಟನೆ ಅವರು ಒಂದು ಮಾತನ್ನು ಹೇಳಿದಾಗ, ಆ ಒಂದು ತಮಿಳಿನಿಂದ ಬಂದಿದ್ದೆ ನಿಮ್ಮ ಕನ್ನಡ ಅಂತ ಹೇಳಿದಾಗ ಅವರು ತಲೆ ಆಡಿಸಿದ್ದು ಹೌದು, ಅದು ಕೇಳಿಸ್ದೆ. ನಾವು ಕೂಡ ಎದುರುಗಡೆ ಒಬ್ಬ ವ್ಯಕ್ತಿ, ದೊಡ್ಡ ವ್ಯಕ್ತಿ ಮಾತಾಡ್ಬೇಕಾದ್ರೆ ತಲೆ ಆಡಿಸ್ತೀವಿ, because ಅದು ರೆಸ್ಪೆಕ್ಟ್. ನಾವು ಎದುರುಗಡೆ ಇರ್ತಕ್ಕಂಥ ಒಬ್ಬ ಲೆಜೆಂಡ್ರಿ ವ್ಯಕ್ತಿಗೆ ನಾವು ಕೊಡುವಂಥ ರೆಸ್ಪೆಕ್ಟ್. ಇಲ್ಲಿ ತಪ್ಪು ಯಾರ್ದು ಅಂತ ಹೇಳೋದಾದ್ರೆ ಡೆಫಿನೆಟ್ಲಿ ಕಮಲ್ ಹಾಸನ್ ಅವ್ರು ತಪ್ಪಿದೆ ಅಂತ ನಾನು ಡೆಫಿನೆಟ್ ಆಗಿ ಹೇಳ್ತೀನಿ. ಕಮಲ್ ಹಾಸನ್ ಅವ್ರು ಮಾತಾಡಿ ತಪ್ಪು, ಅದನ್ನ ನಾನು ಒಪ್ಕೋತೀನಿ. ಆದ್ರೆ ಶಿವಣ್ಣ ಅವ್ರಿಗೆ ಆ ಸ್ಟೇಜ್ ಇದ್ದಂಥ ಪರಿಸ್ಥಿತಿ, ಆ ಒಂದು ಕ್ರೌಡ್ ಇದರಲ್ಲಿ ತಲೆ ಆಡ್ಸೋದ್ ಬಿಟ್ಟು ಬೇರೆ ಬೇರೆ ದಾರಿ ಇರಲಿಲ್ಲ. ಹಾಗಂತ ಕೇಳಿಸ್ಕೊಂಡು ತಲೆ ಆಡ್ಸಿದ್ರ, ಕೇಳ ಆ ಮಾತು ಕೇಳಿಸ್ದೇನೆ ತಲೆ ಆಡ್ಸಿದ್ರ, ಆ ಮಾತು ಬಗ್ಗೆ ಶಿವಣ್ಣನೇ ಹೇಳಿದ್ದಾರೆ. ಆ ಒಂದು ಬೈಟ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆ ಒಂದು ಬೈಟ್ನ ನೋಡ್ಕೊಂಬನ್ನಿ.
ನನ್ನ when I went to the function, I, I did not know what was going on, what was hearing. And they are showing the clippings, how you know, as if I'm clapping for that. And that type of tricks don't try to show in front of me. I'm an actor. I can find out.
Shivanna, ಈ ರೀತಿಯಾದ
ಕಲಾವಿದರಲ್ಲಿ ಇಲ್ಲ, ಅದು ಅವ್ರ ಭಾಷೆ ಯಾವ್ದೋ ಮಾತಾಡ್ತಿದ್ರೆ ಆ ಭಾಷೆ ಟೈಮ್ಲಿ ಕ್ಲಾಪ್ ಹೊಡಿ. No, I was clapping because you told he was my ಚಿಕ್ಕಪ್ಪ.
One thing Shivanna.
ಹಾ ನೋಡಿದ್ರಲ್ಲ, ಈ ಒಂದು ಬೈಟ್ ನೋಡಿದಾಗ ನಿಮಗೆ ಅನ್ಸಿರುತ್ತೆ ಶಿವಣ್ಣ ಅವರಿಗೆ ಆ ಮಾತು ಕೇಳ್ತಿಲ್ಲ. ಸೊ ಆಸ್ ಯೂಶುವಲ್ ಅವರು ರೆಸ್ಪಾನ್ಸ್ ಮಾಡಬೇಕು, ರೆಸ್ಪಾನ್ಸ್ ಆಗಿದ್ದಾರೆ. ಈ ವಿಚಾರದಲ್ಲಿ ಸಾಕಷ್ಟು ಜನ ಶಿವಣ್ಣ ಅವ್ರ ತಪ್ಪುಗಳ ಬಗ್ಗೆ ಮಾತಾಡೋರಿಗೆ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಹಿಂದೆ ಎಷ್ಟೋ ಹೋರಾಟಗಳು ನಡೀತು, ಕಾವೇರಿ ಹೋರಾಟ ನಡೀತು, ಡಬ್ಬಿಂಗ್ ಹೋರಾಟ ನಡೀತು, ಇನ್ನೂ ಸಾಕಷ್ಟು ಹೋರಾಟಗಳು ನಡೀತು. ಆ ಒಂದಷ್ಟು ಹೋರಾಟಗಳಲ್ಲೆಲ್ಲ ಫಸ್ಟ್ ಬಂದು ನಿಂತ್ಕೋತಾ ಇದ್ದಿದ್ದು ಶಿವಣ್ಣ ಅವರೇ, ಅಣ್ಣವರ ನಂತರ. ಸೊ ನಮ್ಮ ಕನ್ನಡ ನಾಡಲ್ಲಿ ಈಗಿರ್ತಕ್ಕಂಥ ನಟರು, ನಾಯಕ ನಟರು, ನೀವುಗಳೆಲ್ಲ ಸಪೋರ್ಟ್ ಮಾಡೋಂಥವ್ರು ಯಾರ್ಯಾರಿದ್ದಾರೆ ಅವ್ರುಗಳೆಲ್ಲರೂ ಕೂಡ ಶಿವಣ್ಣ ಬಂದು ನಿಂತ್ಕೊಂಡ ತಕ್ಷಣ ಅಷ್ಟೂ ಜನ ಬಂದು ಬೆನ್ನಿಂದ ನಿಂತ್ಕೋತಾ ಇದ್ರು. ಅದು ನಾನು ನನ್ನ ಚೈಲ್ಡ್ಹುಡ್ಡಲ್ಲಿ ನೋಡಿದಂಥದ್ದು. ಸೊ ಈ ಒಂದು ವಿಚಾರದಲ್ಲಿ ಶಿವಣ್ಣ ಯಾಕೆ ಮತ್ತೆ ಈ ಈಗಲೂ ಬಂದ್ಬಿಟ್ಟು ಇವಾಗ ಅವರ ಗಮನಕ್ಕೆ ಬಂತಲ್ಲ, ಮಾತಾಡ್ಬೋದಲ್ಲ, ಹೌದು ಕಮಲ್ ಹಾಸನ್ ಅವರೇ ಮಾತಾಡಿದ ತಪ್ಪು, ಈ ವಿಚಾರದ ಬಗ್ಗೆ ನೀವು ಸಾರಿ ಕೇಳಿ ಅಂತ ಶಿವಣ್ಣ ಅವ್ರು ಹೇಳ್ಬೋದಲ್ಲ. ಹೌದು, ಅದನ್ನು ಮಾತ್ರ ಹೇಳ್ಬೋದು, ನಾನು ಒಪ್ಕೋತೀನಿ. Because ಅವ್ರು ಸಿನ್ಸಿಯರ್ಲಿ ಅವ್ರಿಗೆ ಕೇಳ್ಬೋದು. ಬಹುಶಃ ಇಷ್ಟೊಂದೆಲ್ಲ ಇಶ್ಯೂ ಆದರೂ ಕೂಡ ಅವ್ರು ಕೇಳದೆ ಇರಲ್ಲ ಅಂತ ನನ್ನ ಒಂದು ಅನಿಸಿಕೆ. ಈ ಒಂದೆಲ್ಲ ಆದಮೇಲೆ, ಈ ಒಂದಷ್ಟು ಇನ್ಸಿಡೆಂಟ್ ಇಷ್ಟು ದೊಡ್ಡದಾದ್ಮೇಲೆ ಫೋನ್ ಕಾಲಲ್ಲಾದ್ರೂ ಅಟ್ಲೀಸ್ಟ್ ಒಂದು ಮಾತುಕತೆ ನಡೆದಿರುತ್ತೆ. ಆಗ ಕಮಲ್ ಹಾಸನ್ ಅವ್ರು ಅದನ್ನೇ ಹೇಳಿರ್ತಾರೆ, ಮೀಡಿಯಾ ಮುಂದೆ ಹೇಳಿದ್ದೇನೆ, ಇಲ್ಲ ಇಲ್ಲ ನನಗೆ ಸರಿಯಾದ ಮಾಹಿತಿ ಇದೆ, ನನಗೆ ಹಿಸ್ಟಾರಿಕಲ್ ಬಗ್ಗೆ ತಿಳ್ಕೊಂಡಂಥ ವ್ಯಕ್ತಿಗಳೇ ಹೇಳಿದ್ದಾರೆ ಇದು ಸತ್ಯ ಅಂತ. ಸೊ ಈ ವಿಚಾರ ಈಗ ಬಗೆಹರಿಬೇಕು ಅಂತಂದ್ರೆ ನನ್ನ ಒಂದು ಅನಿಸಿಕೆ ಏನು ಅಂತಂದ್ರೆ, ಸರಿಯಾಗಿ ಸ್ಟಡಿ ಮಾಡಿದಂಥ ವ್ಯಕ್ತಿಗಳೇ ಮಾಧ್ಯಮದ ಮುಂದೆ ಬಂದು ಸರಿಯಾದ ಪ್ರೂಫ್ಗಳನ್ನ ಕೊಟ್ಟು ಮಾತಾಡಬೇಕಾಗುತ್ತೆ. ಹೌದು, ನಮಗೆ ಗೊತ್ತು ನಮ್ಮ ಭಾಷೆ ದೊಡ್ಡದು, ನಮ್ಮ ಭಾಷೆ ಯಾರ ಬೆಂಬಲಿಗೆಯಿಂದ ಬಂದಿಲ್ಲ, ನಮ್ಮ ಭಾಷೆ ಸಿಂಗಲ್ ಆಗಿ ಬಂದಿರೋದು. ನನಗೆ ನನಗೆ ಗೊತ್ತಿರೋ ಒಂದಷ್ಟು ಮಾಹಿತಿ ಪ್ರಕಾರ, ನನಗೆ ಚಿಕ್ಕ ವಯಸ್ಸಲ್ಲಿ ನನ್ನ ಟೀಚರ್ಸ್ ಹೇಳಿರೋ ಪ್ರಕಾರ, ಬ್ರಾಹ್ಮಿ ಲಿಪಿಯಿಂದ ಬಂದದ್ದು ಕನ್ನಡ, ಬ್ರಾಹ್ಮಿ ಲಿಪಿಯಿಂದ ಬಂದದ್ದು ತಮಿಳ್, ಬ್ರಾಹ್ಮಿ ಲಿಪಿಯಿಂದ ಬಂದದ್ದು ತೆಲುಗು.
ಈ ಮೂರು ಭಾಷೆಗಳು ಬಂದಿದ್ದು ಬ್ರಾಹ್ಮಿ ಲಿಪಿಯಿಂದ. ಸೊ ಇದನ್ನು ನಾನು ಒಪ್ಕೋತೀನಿ. ಆದರೆ ತಮಿಳಿಂದ ಕನ್ನಡ ಬಂತು, ಇದನ್ನು ನಾನು ಕೂಡ ಒಪ್ಕೊಳ್ಳಲ್ಲ. ಡೆಫಿನೆಟ್ಲಿ ಈ ವಿಚಾರಕ್ಕೆ ಕಮಲ್ ಹಾಸನ್ ಅವರು ಸಾರಿ ಕೇಳಬೇಕಾ ಕೇಳಬಾರ್ದಾ? ಡೆಫಿನೆಟ್ಲಿ ಕೇಳಲೇಬೇಕು, ಅದನ್ನು ನಾನು ಒಪ್ಕೋತೀನಿ. ಅವರು ಸಾರಿ ಕೇಳಬೇಕು. ಆದರೆ ಶಿವಣ್ಣ ಅವ್ರು ತಪ್ಪಿದೇನಾ ಇಲ್ವಾ ಅಂತ ನಾನು ಕ್ಲಾರಿಟಿ ಕೊಡ್ತೀನಿ ಅಂತ ಹೇಳಿದೆ. ನನ್ನ ಒಂದು ಅನಿಸಿಕೆ ಪ್ರಕಾರ ತಪ್ಪಿಲ್ಲ. ಆದರೆ ಅವರ ತಪ್ಪು ಯಾವಾಗ ಆಗುತ್ತೆ ಅಂತಂದರೆ, ಈ ವಿಚಾರ ಇಷ್ಟು ದೊಡ್ಡದಾದ ಮೇಲೂ ಕೂಡ ಅವರ ಒಂದು ಮಾತುಕತೆಯಲ್ಲಿ ಬರಬೇಕು. ಹೌದು, ಶಿವಣ್ಣ ಅವರು ಕೇಳಬೇಕು, ಕಮಲ್ ಹಾಸನ್ ಅವರೇ, ಅವತ್ತಿನ ದಿನ ನನ್ನ ಒಂದು ಇನ್ಸಿಡೆಂಟ್ ಈ ರೀತಿ ಇತ್ತು, ನನ್ನ ಪರಿಸ್ಥಿತಿ ಈ ರೀತಿ ಇತ್ತು, ನೀವು ಮಾತಾಡಿ ಕೇಳಿಸ್ಲಿಲ್ಲ, ದಯವಿಟ್ಟು ಈ ವಿಚಾರದ ಬಗ್ಗೆ ನೀವು ಸಾರಿ ಕೇಳಲೇಬೇಕು. ಯಾಕಂದರೆ ಇದು ನೀವು ಮಾತಾಡಿದ ತಪ್ಪು, ಕನ್ನಡಿಗರಿಗೆ ಇದು ಇಷ್ಟ ಆಗಿಲ್ಲ, ನನ್ನ ಅಭಿಮಾನಿಗಳಿಗೆ ಅದು ಹರ್ಟ್ ಆಗಿದೆ ಅಂತ ಅವರು ನೆಕ್ಸ್ಟ್ ಒಂದು ವಿಡಿಯೋ ಮಾಡೋದು ಒಳ್ಳೇದು ಅಂತ ನನ್ನ ಒಂದು ಅನಿಸಿಕೆ. ಸೊ ಈ ವಿಚಾರದ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಏನಾದರೂ ಹೊಸ ವಿಚಾರಗಳಿದ್ರೆ ಅದನ್ನ ನನ್ನ Instagram I D Raghuvarya underscore hundred K ಈ ಹಂಡ್ರೆಡ್ ಕೆ ಈ ಒಂದು ಐ ಡಿಗೆ ಟೆಕ್ಸ್ಟ್ ಮಾಡಿ. ನಿಮ್ಮ ವಿಚಾರಗಳೇನೇ ಇದ್ರೂ ಕೂಡ ನಾನು ನಿಮಗೆ ರೆಸ್ಪಾಂಡ್ ಆಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆಯನ್ನು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Love you, love you all. Jai Hind, Jai Karnataka ಮಾತೆ.